ತ್ರಿಲೋಕ ಉಪವಿಸ ಚಂದ್ರಗೊಂದೇ ಕರೇ ರಸ್ನಾ ತೋ ತಸ್ಮಾ ಆದಾಗಾ ಜಯಯಹ ಯತ್ಪುರುಷಂ ಮೇತತಃ ಅಧಿನಾಂ ಕಲ್ಪಯನ್ನ ಉಮಕಂ ಗೆಮಸ್ಯ ಗೋವಾಹು ಮುರ್ಜಿತಲೇ ಕಾಘೋರ ಬಾಧವಚೇದೇ ಕೈಪಟ ಒಂದು ಹೇಳಿ ಕೈಪಟ ಆಸೀತು ಬಾಹು ರಾಜನ್ಯಪುರುತಃ ಉಮಲೋದನಸ್ಯ ಕೈಪಟ ಹ ಪದ್ಯಂ ಸೂತ್ರಾಯಿತಹ ಮತಮಸ್ಸೆ ಚಂದ್ರವಾಮವೋದನಾದಹ ಚಾಣತ್ರಸೀಂತರಿಷ ಶ್ರೀಕ್ಷಣ್ಯ ಪದ್ಯ ಭೂಮಿ ಸ್ತೋತ್ರ ಆತ

ಐವಂ ರಾ ಮನ ವಿದ್ಯಾತೋ ತಸ್ಸ ದೇವಾ ಅಸನ್ವಸೇ ರೀಚದೈ ಲಕ್ಷ್ಮೀ ಚಲಗ್ನ್ಯೋ ಓರಾತ್ವಿ ಬಾಹಿಶ್ವೇ ವೈಗಲೋಣ ನಮಸ್ಮಿವಂ ಕುಂತ